ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಜೆಡಿಎಸ್ ವರಿಷ್ಠ ಕುಮಾರಸ್ವಾಮಿ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಲಿದ್ದಾರೆ. ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಹತ್ತು ಸಾವಿರ ಮತಗಳ ಅಂತರದಿಂದ ವಿಜಯಶಾಲಿಯಾಗುವುದು ನಿಶ್ಚಿತ ಎಂದು ಮಾಜಿ ಅರಣ್ಯ ಸಚಿವ ಡಿಸಿ ಚನ್ನಗಪ್ಪ ಪುತ್ರ ಡಿಸಿ ವೇಣುಗೋಪಾಲ್ ರಾಜಕೀಯ ಭವಿಷ್ಯ ನುಡಿದರು. ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಬೈರನಾಯಕನಹಳ್ಳಿಯ ತಮ್ಮ ಶ್ರೀ ಶಿವಕುಮಾರ್ ಸ್ವಾಮೀಜಿ ತಾಂತ್ರಿಕ ಕಾಲೇಜಿನಲ್ಲಿ ಏರ್ಪಡಿಸಿದ್ದ ಕನ್ನಡ ರಾಜ್ಯೋತ್ಸವ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ. ಡಿಸಿ ವೇಣುಗೋಪಾಲ್ ಮಾತನಾಡಿ, ಮುಂದಿನ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ವಿಧಾನಸಭಾ ಚುನಾವಣೆಯಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಲಿದ್ದು, ನನಗೆ ಮಧುಗಿರಿ ಕೊರಟಗೆರೆ ಕ್ಷೇತ್ರದ ಜವಾಬ್ದಾರಿ ನೀಡಲಿದ್ದೇವೆ ಎಂದು ತಿಳಿಸಿದ್ದಾರೆ. ನನ್ನ ತಂದೆ ಮಾಜಿ ಅರಣ್ಯ ಸಚಿವರಾದ ಸಿ ಚನ್ನಿಗೆಪ್ಪರವರು ಸಹ ಕೊರಟಗೆರೆ ಕ್ಷೇತ್ರದಲ್ಲಿ ಹ್ಯಾಟ್ರಿಕ್ ಶಾಸಕರಾಗಿ ಆಯ್ಕೆಯಾಗಿ ನಂತರ ಅರಣ್ಯ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸಚಿವರಾಗಿದ್ದರು. ಅವರ ಹಾದಿಯಲ್ಲಿ ನಾನು ನಡೆಯುತ್ತೇನೆ ಎಂದರು.
ಈ ಬಾರಿ ನನ್ನ ಪ್ರಕಾರ ಹತ್ತು ಸಾವಿರ ಮತಗಳಿಂದ ಗೆಲ್ತಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಅಲ್ಲಿ ಸ್ವಲ್ಪ ಜಿದ್ದ ಜಿದ್ದಾಜಿದ್ದಿ ಇತ್ತು, ಬಟ್ ಆದರೂ ಕೂಡ ಸರ್ಕಾರ ಇಡೀ ಸರ್ಕಾರ ಇತ್ತಲ್ಲಿ, ಅದು ನಡೆಯಲ್ಲ. ಈ ಕಾಂಗ್ರೆಸ್ ಒಂದು ಕಾಂಗ್ರೆಸ್ ಗಿಡ, ಅದು ಉತ್ತಮ ಕೆಲಸ ಮಾಡಿಲ್ಲ, ರಸ್ತೆಗಳಾಗಿಲ್ಲ, ಬರೀ ಬೋಗಸ್ಸು ಯೋಜನೆಗಳು. ಆಮೇಲೆ ಭಾಗ್ಯಲಕ್ಷ್ಮಿ ಯೋಜನೆ ದುಡ್ಡು ಯಾರಿಗೂ ಹೋಗಿಲ್ಲ. ಆಮೇಲೆ ಹಗರಣ ಜಾಸ್ತಿ, ಇವತ್ತು ಮೂಡ ಹಗರಣ ಇದೆ. ಆಮೇಲೆ ಅದು ವಾಲ್ಮೀಕಿ ಅವ್ರದ್ದು ಹಗರಣ ಇದೆ.
ವಾಲ್ಮೀಕಿ
ಇವತ್ತು ಬರೀ ಸರ್ಕಾರ ಬರೀ ಹಗರಣಗಳ ಅಭಿವೃದ್ಧಿ ಬಿಟ್ಟರೆ ಇನ್ನು ಜನ ಅಭಿವೃದ್ಧಿ ಯಾವುದೂ ಇಲ್ಲ.
ಅಬಕಾರಿ ಇಲಾಖೆ ಮೇಲೂ ಹೊಸ್ದಾಗಿ
ಹಂಗಾಗಿ ಈ ಸರ್ಕಾರ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಮತ್ತೊಮ್ಮೆ ವಿಧಾನಸಭಾ ಚುನಾವಣೆಯಲ್ಲಿ ಹತ್ತು ಸೀಟು ಬರಲ್ಲ. ಮುಂದೆ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸೇರ್ಕೊಂಡು ಮತ್ತೊಮ್ಮೆ ನಮ್ಮ ಕುಮಾರಣ್ಣ ಮುಖ್ಯಮಂತ್ರಿ ಆಗ್ತಾರೆ. ಮೊನ್ನೆ ಇಪ್ಪತ್ತ್ಮೂರಕ್ಕೆ ಚನ್ನಪಟ್ಟಣ ಫಲಿತಾಂಶದಲ್ಲಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಹತ್ತು ಸಾವಿರ ಮತಗಳ ಮೂಲಕ ಗೆಲ್ಲುವ ಮೂಲಕ ಇತಿಹಾಸ ಸೃಷ್ಟಿ ಮಾಡ್ತಾರೆ.
ಸರ್, ನೀವು ಮುಂದಿನ ಗುರುತಿಸಿದಾರ ಸರ್ ಮುಂದಿನ ದಿನಗಳಲ್ಲಿ?
ನನಗೆ ಕುಮಾರಣ್ಣ ಅವರು ಮಧುಗಿರಿ ಕ್ಷೇತ್ರಕ್ಕೆ ನಿಂತ್ಕೊಳ್ಳಿ ಅಂತ ಅವರು ಒತ್ತಡ ಹಾಕಿದ್ದಾರೆ ಅವರು.
ಸೂಚನೆ ಕೊಟ್ಟಿದ್ದಾರೆ.
ಹಂಗಾಗಿ ನಾನು ಇನ್ನೂ ಜನರು ಕಾರ್ಯಕರ್ತರನ್ನ ಒಗ್ಗೂಡಿಸಿ ಸಭೆ ಮಾಡಿ ಎರಡು ಸಾವಿರದ ಇಪ್ಪತ್ತೊಂಬತ್ತು ನಾನು ತೀರ್ಮಾನ ಮಾಡ್ತೀನಿ. ನಾನು
ಅಂದರೆ ಮಧುಗಿರಿಗೆ ಬರೀ ಕಾಣಿಸ್ತೀರಾ ಸರ್ ಹಾಗಾದ್ರೆ ಈ ಸಲ?
ಮಧುಗಿರಿಲಿ ಒಂದು ಆಸೆ ಇದೆ, ಜನರು ತುಂಬ ಆಸೆ ಇದೆ ನಮಗಿಂತ.
ಅಲ್ಲ, ಯಜಮಾನ್ ಯಜಮಾನ್ರ ಹಳೆ ಕ್ಷೇತ್ರ ಅದು.
ಯಾಕೆಂದರೆ ನಮ್ಮ ನಮ್ಮ ಗೌರಿಶಂಕರ್ ಅವರು, ನಮ್ಮ ತಂದೆ ಚೆನ್ನಗಪ್ಪನವರು ಆ ಭಾಗದ ಉತ್ತಮ ಸೇವೆ ಮಾಡಿದ್ದಾರೆ. ಇವತ್ತು ಕೂಡ ಅವರ ಸೇವೆ ಸ್ಮರಣೀಯ ಇವತ್ತು. ಹಂಗಾಗಿ ಕೊರಟಗೆರೆ, ಮಧುಗಿರಿ, ತುಮಕೂರು ಗ್ರಾಮಾಂತರ ಈ ಮೂರು ಕ್ಷೇತ್ರಗಳು ನಮಗೆ ಏನಪ್ಪ ಅಂತಂದರೆ ನಮ್ಮ ತಾಯಿ ಕ್ಷೇತ್ರಗಳು ಅವು.
ಕೊರಟಗೆರೆ ಮಧುಗಿರಿ ಅವಳಿ ನಗರ ಸರ್.
ಹಂಗಾಗಿ ನಾವು ಕ್ಷೇತ್ರ ಜನ ನಮ್ಮ ದೇವ್ರ ಸಮ ಅವರು. ಹಂಗಾಗಿ ಅವರು ನಮಗೆ ಉತ್ತಮ ಅಧಿಕಾರ ಕೊಡ್ತಾರೆ. ನಮಗೂ ಒಂದು ಆಸೆ ಇದೆ, ಒಂದು ಸೇವೆ ಮಾಡಬೇಕು ಅಂತ. ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿಯಾಗಿ ಮಧುಗಿರಿ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆ ಮಾಡ್ತೀನಿ. ನಾನು
ತ್ರಿವಿಧ ದಾಸೋಹ ನಮ್ಮ ತಂದೆಯವರಿಗೆ ಶ್ರೀ ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆಯ ತ್ರಿವಿಧ ದಾಸೋಹ ಮಾದರಿ. ಆದ್ದರಿಂದ ಗ್ರಾಮೀಣ ಪ್ರದೇಶದಲ್ಲಿ ತಾಂತ್ರಿಕ ಕಾಲೇಜು ತೆರೆದಿದ್ದಾರೆ. ಈ ಕಾಲೇಜು ಇದೀಗ ಹದಿನಾರು ವರ್ಷ ಪೂರೈಸಿದೆ. ತಾಂತ್ರಿಕ ವಿದ್ಯಾಭ್ಯಾಸದಲ್ಲಿ ನಾಲ್ಕು ವರ್ಷ ವಿದ್ಯಾರ್ಥಿಗಳು ಸಂಪೂರ್ಣ ಶಿಕ್ಷಣದ ಕಡೆ ಗಮನ ಇರಬೇಕು. ಸಾಮಾಜಿಕ ಜಾಲತಾಣದಿಂದ ದೂರವಾಗಬೇಕು. ಜಾಲತಾಣ ಉಪಯೋಗಿಸಿ, ಆದರೆ ದಾಸರಾಗಬೇಡಿ. ಪುಸ್ತಕನೇ ನಿಮಗೆ ದೇವರಾಗಲಿ. ಸರಸ್ವತಿ ನಿಮ್ಮ ಜೊತೆಯಾದರೆ ಲಕ್ಷ್ಮಿ ಹುಡುಕಿಕೊಂಡು ಬರುತ್ತಾಳೆ. ದಿನನಿತ್ಯ ವ್ಯಾಯಾಮ ಮಾಡಿ ವಿದ್ಯಾರ್ಥಿಗಳು ಆಲಸ್ಯ ಮತ್ತು ಸೋಮಾರಿತನ ಬಿಡಿ. ಮನಸ್ಸು ಕೇಂದ್ರೀಕರಿಸಿ. ರತನ್ ಟಾಟಾ ಪ್ರತಿಯೊಬ್ಬರಿಗೂ ಮಾದರಿ. ತಂದೆ ತಾಯಿ ಗೌರವಿಸಿ, ಧನಾತ್ಮಕ ಶಕ್ತಿ ನಿಮಗೆ ಬರುತ್ತದೆ. ಫಾರ್ಮಸಿ ಮತ್ತು ನರ್ಸಿಂಗ್ ಶಿಕ್ಷಣ ಮುಂದಿನ ವರ್ಷ ಈ ಸಂಸ್ಥೆ ಜಾರಿಗೆ ತರುತ್ತೇವೆ ಎಂದು ವಿದ್ಯಾರ್ಥಿಗಳಿಗೆ ಜೀವನ ಕ್ರಮದ ಬಗ್ಗೆ ಕಿವಿಮಾತು ಹೇಳಿದರು.
ಫಾರ್ಮಸಿ ಮತ್ತು ನರ್ಸಿಂಗ್ ಎರಡು ಕೋರ್ಸನ್ನು ತರುವ ಮೂಲಕ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಈ ಸಂಸ್ಥೆಯನ್ನು ಅಭಿವೃದ್ಧಿಪಡಿಸ್ತೇವೆ. ನಾವು
ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ಗ್ರಾಮೀಣಾಭಿವೃದ್ಧಿ ಪ್ರದೇಶಕ್ಕೆ ಒಳ್ಳೆ ಶಿಕ್ಷಣ ಕೊಡಬೇಕು. ಹಳ್ಳಿಗಾಡಿನ ಮಕ್ಕಳಿಗೆ, ರೈತರ ಮಕ್ಕಳಿಗೆ, ಎಲ್ಲ ಜಾತಿ ಮಕ್ಕಳಿಗೆ ಶಿಕ್ಷಣ ಕೊಡುವ ಗುರಿನೇ ನಮ್ಮ ಸಂಸ್ಥೆ, ವಿದ್ಯಾಸಂಸ್ಥೆ, ಶಿವಕುಮಾರ ಸ್ವಾಮೀಜಿ ವಿದ್ಯಾಸಂಸ್ಥೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕೋರ್ಸನ್ನು ಹಾಕುವ ಮೂಲಕ ಉತ್ತಮ ಶಿಕ್ಷಣವನ್ನು ಕೊಡ್ತೇವೆ.
ಹದಿನಾರು ವರ್ಷಗಳ ತುಂಬಿದೆ ಸರ್.
ಹದಿನಾರು ವರ್ಷ ಅಂದರೆ ಎಲ್ಲ ಸಹಕಾರ ನಮ್ಮ ಪ್ರಾಂಶುಪಾಲರು, ನಮ್ಮ ಸ್ಟಾಫು ಮತ್ತು ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಗ್ರಾಮಸ್ಥರು ಎಲ್ಲ ಸಹಕಾರದಿಂದ ಇವತ್ತು ಹದಿನಾರು ವರ್ಷಗಳ ಕಾಲ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದಿಂದ, ನಮ್ಮ ತಂದೆ ಚೆನ್ನಗಪ್ಪನವರ ಆಶೀರ್ವಾದದಿಂದ ಯಶಸ್ವಿಯಾಗಿ ಇವತ್ತು ಉತ್ತಮ ಶಿಕ್ಷಣ ಕೊಡುವ ಮೂಲಕ ಯಶಸ್ವಿ ಆಗ್ತಾಯಿದೆ.
ಲೋಗೋ ಡೌನ್ ಮಾಡಿ, ಇವರೆಲ್ಲ ಕರೆಕ್ಟಾಗಿ ಇಡ್ರಿ. ಲೋಗೋ ಲೋಗೋ ಕರೆಕ್ಟಾಗಿ ಹಿಡ್ಕೊಳ್ಳಿ ಸರ್. ಹುಟ್ಟುಹಬ್ಬದ ದಿನ ಹಲವಾರು.
ಎಲ್ಲ ಗಣ್ಯರು ಇವತ್ತು ರಾತ್ರಿಯಿಂದ, ನಿನ್ನೆ ರಾತ್ರಿ ಹನ್ನೆರಡು ಗಂಟೆಯಿಂದ ಇದು ಇದುವರೆಗೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ದೊಡ್ಡಬಳ್ಳಾಪುರ, nelamangala, Tumakuru ಜಿಲ್ಲೆ ಮತ್ತು ಕೊರಟಗೆರೆ, ತುಮಕೂರು ಗ್ರಾಮಾಂತರ ಎಲ್ಲ ಕಾರ್ಯಕರ್ತರು ಬಂದು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಶುಭವನ್ನು ಹಾರೈಸಿದ್ದಾರೆ. ನಾನು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರಿಗೆ ನಮ್ಮ ತಂದೆಯ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ಹಿರಿಯ ಪ್ರಾಂಶುಪಾಲ ಅಣ್ಣಯ್ಯ, ಎಸ್ಎಂಸಿಇ ಪ್ರಾಂಶುಪಾಲರಾದ ಡಾಕ್ಟರ್ ರಮೇಶ್, ಮೊಹಮ್ಮದ್ ಹಸೀಬುಲ್ಲಾ, ಸಿಇಒ ರಾಹುಲ್, ಯಲಹಂಕ ಮಹಾನಗರ ಪಾಲಿಕೆ ಮಾಜಿ ಅಧ್ಯಕ್ಷ ನಾಗಪ್ಪ ಗುರುಸ್ವಾಮಿ, ಬಮುಲ್ನ ಮಾಜಿ ನಿರ್ದೇಶಕ ಬಚ್ಚೇಗೌಡ, ಸಾಯಿಬಾಬಾ, ಗ್ರಾಮ ಪಂಚಾಯತ್ ಸದಸ್ಯ ಸಿ ರಾಜಣ್ಣ, ಯಲಹಂಕ ಹಿರಿಯ ನಾಗರಿಕರ ವೇದಿಕೆ ಪದಾಧಿಕಾರಿಗಳು, ಜೆಡಿಎಸ್ ಮುಖಂಡರಾದ ಭಾರತೀಪುರ ಮೋಹನ್ ಕುಮಾರ್, ಭೈರೇಶ್, ಬಿಪಿ ಶ್ರೀನಿವಾಸ್, ಮರಳಕುಂಟೆ ನಾಗಭೂಷಣ್, ಅಲ್ಪಯ್ಯನಪಾಳ್ಯ ವೆಂಕಟೇಶ್, ಕಾಲೇಜಿನ ಬೋಧಕ ಬೋಧಕೇತರ ಸಿಬ್ಬಂದಿ ಹಾಜರಿದ್ದರು.
ಜಮೀರ್ ಅಹಮದ್ ಅವರು ಒಳ್ಳೆಯ ವ್ಯಕ್ತಿ ಇಲ್ಲ ಅನ್ನಲ್ಲ, ಬಟ್ ಆ ರೀತಿ ಹೇಳಿಕೆ ಕೊಡೋದು ತಪ್ಪು. ಅವ್ರು ಸ್ವಲ್ಪ ಬುದ್ಧಿ ಕಲ್ತ್ಕೊಬೇಕು ಅವರು.
ಇಡೀ ನಿಮ್ಮ ಕಾಲ್ದಾನೆ ಕೊಟ್ಕೋತೀನಿ ಅಂತಾರೆ ಸರ್.
ಹಂಗಾಗಿ ಕುಮಾರಣ್ಣಿಂದ ಇವತ್ತು ಅವ್ರು ಬೆಳ್ಕೊಂಡಿದ್ದೇವರು.
ಹೌದು.
ಇವತ್ತು ಹಿಂದೂ ಮುಸ್ಲಿಂ ಒಂದೇ. ಇವತ್ತು ಇವು ಯಾರೋ ಈ ಅಪ್ಪ ಒಬ್ಬ ಹೇಳಿಕೆ ಕೊಟ್ಟ ಅಂತ ಇವತ್ತು ಎಂಟೈರ್ ಮುಸ್ಲಿಂ ಜನಾಂಗ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷ ಪರವಾಗಿದೆ, ಜಮೀರ್ ಪರವಾಗಿಲ್ಲ ಇವತ್ತು. ಹಂಗಾಗಿ ಅಂಥ ಮಾತನ್ನು ಅವ್ರು ವಾಪಸ್ ತಗೊಬೇಕು. ಜನ ಮುಂದೆ ತಕ್ಕ ಪಾಠ ಕಲಿಸ ಜಮೀರ್ ಅಹಮದ್ ಅವ್ರಿಗೆ. ಅವರ ಮಾತನ್ನು ಆಡಬಾರ್ದು, ಆ ಕೂಡಲೇ ಅವರು ಕ್ಷಮೆ ಕೇಳಬೇಕು ಅಂತೇಳಿ ನಾನು ಜೆ ಡಿ ಎಸ್ ಕಾರ್ಯಕರ್ತರ ಪರವಾಗಿ ನಾನು ಆಗ್ರಹ ಮಾಡ್ತೀನಿ ಅವ್ರಿಗೆ.